ಪ್ರಿಯ Aasare TV ವೀಕ್ಷಕರೇ, ಆರೋಗ್ಯ ಕಾರ್ಯಕ್ರಮಕ್ಕೆ ಮತ್ತೊಂದು ಆವರ್ತಿ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಅನೇಕ ದಿನಗಳಿಂದ ಅನೇಕ ಸಂಚಿಕೆಗಳಲ್ಲಿ ಬೇರೆ ಬೇರೆ ಥರದ ಆರೋಗ್ಯದ ವಿಷಯದಲ್ಲಿ ನಿಮ್ಮ ಮುಂದೆ ನಾವು ಬಂದಿದ್ದೇವೆ. ಇವತ್ತು ನಾವು ನಿಮ್ಮ ಮುಂದೆ ಬಂದಿದ್ದೇವೆ ಆರೋಗ್ಯದ ಬಗ್ಗೆ ಮಾತಾಡಲು. ಇವತ್ತು ನಮ್ಮ ಮುಂದೆ ಇದ್ದಾರೆ ಡಾಕ್ಟರ್ ಮರ್ಲಿನ್ ಸಾರಾಜಾನ್ ಅವರು. ಡಾಕ್ಟರ್, ನಿಮಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನೀವು ಈ ಮುಟ್ಟಿನಲ್ಲಿ ಆಗುವ ಏರುಪೇರು ಅದರ ಬಗ್ಗೆ ನೀವು ಮಾತಾಡಲು ಹೋಗ್ತಾ ಇದ್ದೀರಾ. ಈ ಮುಟ್ಟಿನಲ್ಲಿ ಆಗುವ ಏರುಪೇರು ಅಂದರೆ ಯಾವ ರೀತಿ, ಅಂದರೆ ಏನದು ಮುಟ್ಟಿನಲ್ಲಿ ಏನು ಏರುಪೇರು ಆಗ್ತದೆ?
ಅದು ಒಂದು ವುಮೆನಿಗೆ, ಹೆಂಗಸರಿಗೆ, ಅವರಿಗೆ ಒಂದು ಮೆನ್ಸ್ಟ್ರಲ್ ಸೈಕಲ್ ಇದೆ. ಆ ಮೆನ್ಸ್ಟ್ರಲ್ ಸೈಕಲಲ್ಲಿ ಏನಾದರೂ ಒಂದು ಚೇಂಜಸ್ ಬಂದರೆ, ಅದಕ್ಕೆ ಏನಾದರೂ ಅಬ್ನಾರ್ಮ್ಯಾಲಿಟಿ, ಅದಕ್ಕೆ ನಾವು ಮೆನ್ಸ್ಟ್ರಲ್ ಡಿಸಾರ್ಡರ್ಸ್ ಎಂದು ಹೇಳುತ್ತದೆ. ಅದು ಫಿಸಿಕಲ್ ಆಗ್ಬೋದು, ಇಮೋಷ್ನಲ್ ಆಗ್ಬೋದು. ಫಿಸಿಕಲ್ ಸಿಮ್ಟಮ್ಸ್ ಕೂಡ ಕಾಣ್ತದೆ, ಅವರ ಮೈಂಡ್ದು ಸಿಮ್ಟಮ್ಸ್ ಕೂಡ ಬರುತ್ತದೆ. ಅದಕ್ಕೆ ಎಲ್ಲ ಸೇರಿ ನಾವು ಒಂದು ಹೆಸರು ಹೇಳೋದು ಮೆನ್ಸ್ಟ್ರಲ್ ಡಿಸಾರ್ಡರ್ಸ್.
ಇದು ಖಾಲಿ ಅಂದರೆ ಅದು ರಕ್ತಸ್ರಾವಕ್ಕೆ ಮಾತ್ರ ಸಂಬಂಧಿಸಿದ್ದ?
ಅಲ್ಲ, ಅದು ಸೈಕಲ್ ಅಂದರೆ ನಮಗೆ ಸೈಕಲದೇ ಸ್ವಲ್ಪ ದಿನಗಳಿದೆ, ಒಂದು ಲೆಂಗ್ತ್ ಇದೆ. ಯಾವಾಗಲೂ 28 to 30 days ಒಂದು ಲೇಡಿದು menstrual cycle 28 to 30 days. ಅದರಿಂದ ಜಾಸ್ತಿ ಕಮ್ಮಿ ಎಲ್ಲ ಬಂದರೆ ಅದಕ್ಕೆ ಕೂಡ ನಮಗೆ ಡಿಸಾರ್ಡರ್ಸ್ ಅಂತ ಹೇಳ್ತದೆ. ಹಾಗೆ ಒಂದು ಸೈಕಲ್ ಲೆಂಗ್ತ್, ಆ ಸೈಕಲ್ದು ಉದ್ದಗೆ ನಾವು ಚೇಂಜಸ್ ಬಂದರೆ ಅದು ಒಂದು ಡಿಸಾರ್ಡರ್. ಬೇರೊಂದು ನೀವು ಹೇಳಿದ ಥರ ಆ ಬ್ಲೀಡಿಂಗ್ ಕೆಲವರಿಗೆ ಜಾಸ್ತಿ, ಕೆಲವರಿಗೆ ಕಮ್ಮಿ, ಕೆಲವರಿಗೆ ಬರಲೇ ಇಲ್ಲ, ಹಾಗೆ ಎಲ್ಲ ಡಿಸಾರ್ಡರ್ಸ್ ಇದೆ. ಅದಕ್ಕೆ ಆ ಫ್ಲೋದು ಸೇರಿ ಬರುವುದ ಡಿಸಾರ್ಡರ್ಸ್ ಪೇರುಗಳೆಂದು ಹೇಳ್ತದೆ. ಮತ್ತು ಬೇರೊಂದು ಓವ್ಯುಲೇಷನ್. ನಮಗೆ ಗರ್ಭಾಶಯ ಮಾತ್ರ ಅಲ್ಲ, ಗರ್ಭಾಶಯದ ಎರಡು ಸೈಡಲ್ಲಿ ಓವರೀಸ್ ಇದೆ, ಅಂಡಾಶಯ. ಅದು ಅದರಿಂದ ಒಂದು ಎಗ್ ಎಲ್ಲ ತಿಂಗಳು ರಿಲೀಸ್ ಆಗುತ್ತದೆ. ಅದಕ್ಕೆ ಓವಮ್ ಎಂದ, ಓವಮ್ ಅಲ್ಲಾದರೆ ಎಗ್ ಅಂತ ಹೇಳ್ತದೆ. ಅದು ರಿಲೀಸ್ ಆಗುವುದು ಟೈಮಲ್ಲಿ, ಅದು ರಿಲೀಸ್ ಆಗೋದು ರೀತಿಯಲ್ಲಿ ಎಲ್ಲ ಕೆಲವೊಮ್ಮೆ ಡಿಫ್ರೆನ್ಸು, ಡಿಸಾರ್ಡರ್ಸ್, ಪ್ರಾಬ್ಲಮ್ಸ್ ಎಲ್ಲ ಬರ್ತದೆ. ಅದಕ್ಕೆ ಡಿಸಾರ್ಡರ್ಸ್ ಆಫ್ ಓವ್ಯುಲೇಷನ್ ಅಂತ ಹೇಳುತ್ತದೆ. ಈ ಥರ ಡಿಫ್ರೆಂಟ್ ಟೈಪ್ ಆಫ್ ಡಿಸಾರ್ಡರ್ಸ್ ಇದ್ದರೆ, ಮತ್ತು ಕೆಲವರಿಗೆ ಈ ಮೆನ್ಸಸ್ ಒಟ್ಟಿಗೆ pain ಎಲ್ಲ ಬರ್ತದೆ, ಅದು ಕೂಡ ಒಂದು ಪ್ರಾಬ್ಲಮ್. ಅದೇ ಇದೆಲ್ಲ ಸೇರಿ ಬರುವವರಿಗೆ ತುಂಬ ಜನರಿಗೆ pain ಬರ್ತದೆ. ಅದಕ್ಕೆ ನಾವು ಮೆನ್ಸ್ಟ್ರಲ್ ಡಿಸಾರ್ಡರ್ಸ್ ಅಂತ ಹೇಳುವಾಗ ಫ್ಲೋ ಮಾತ್ರ ಅಲ್ಲ, ಇದೆಲ್ಲ ಒಂದು ಪ್ರಾಬ್ಲಮ್ ಆಗಿ ಬರ್ತದೆ.
ಈಗ ಈ ಮುಟ್ಟಿನ ಸಮಯದಲ್ಲಿ ಕೆಲವರಿಗೆ ನೋವೆಲ್ಲ ಕಾಣಿಸಿಕೊಳ್ತದೆ, ಅದು ಯಾಕೆ ಕಾಣಿಸಿಕೊಳ್ಳುವುದು?
ಅದು ನೋವಂದರೆ ಅದು ಒಂದು ಥರ ಕ್ರ್ಯಾಂಪ್ಸು, ಸ್ನಾಯು ಸೆಳೆತ ಬರ್ತದೆ, ಸ್ನಾಯು ಸೆಳೆತ ಬರ್ತದೆ, ಮಸ್ಕ್ಯುಲರ್ ಕ್ರ್ಯಾಂಪ್ಸು.
ಸ್ನಾಯುವಲ್ಲಿ.
ಅದು ಕೆಲವರಿಗೆ ಅದು ಹೊಟ್ಟೆದು ಸ್ನಾಯುಗೆ ಬರ್ತದೆ, ಕೆಲವರಿಗೆ ಅದು ಬ್ಯಾಕಿಂದ ಶುರುವಾಗಿ ಹೊಟ್ಟೆಗೆ ಬರ್ತದೆ.
ಬ್ಯಾಕ್ ಸೈಡ್ ಹೊಟ್ಟೆ
ಅದು ಸೆಳೆತೆ, ಅದು ಸ್ನಾಯು ಸೆಳೆತೆ. ಕೆಲವರಿಗೆ ಆ ಮೆನ್ಸಸ್ ಫ್ಲೋ ಅಲ್ಲಿ ಹೋಗುವಾಗ ಕೂಡ ಒಂದು ಥರ ನೋವು ಜಾಸ್ತಿ, ಅದು ಕೂಡ ಇದು ಕ್ರ್ಯಾಂಪ್ಸೆ, ಸ್ನಾಯು ಸೆಳೆತೆ ಅದು ಪ್ರಾಬ್ಲಮ್.
ನೋವು.
ಅದು ಬರುವುದು ಸೈಡು ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ಕೆಲವರಿಗೆ ಹೊಟ್ಟೆದಲ್ಲಿ ಮಾತ್ರ ಕೆಳಗೆ, ಹೊಟ್ಟೆದಲ್ಲಿ ಮಾತ್ರ ಕೆಳಗೆ, ಕೆಲವರಿಗೆ ಬ್ಯಾಕಿಂದ ಹೊಟ್ಟೆಗೆ ಕೂಡ ಬರ್ತದೆ. ಅದು ಡಿಫ್ರೆಂಟ್ ಟೈಪ್ ಆಫ್ ರೀಸನ್ಸ್ ಇದೆ. ಕೆಲವರಿಗೆ ಅದು ಎಂಡಿಯೋಮೆಟ್ರಿಯೋಸಿಸ್ ಅಂತ ಒಂದು ಕಂಡೀಷನ್ ಇದೆ. ನಮ್ಮದು ಯೂಟ್ರಸ್ದು, ಗರ್ಭಾಶಯದು ಒಂದು ಲೈನಿಂಗ್ ಇದೆ, ಸ್ವಲ್ಪ ಕೋಶಗಳು ಸೇರಿ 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 ಗರ್ಭಾಶಯದು ಲೈನಿಂಗ್ ಆಗುತ್ತದೆ. ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಬರುವಾಗ ಈ ಥರ ನೋವು ಬರ್ತದೆ. ಮತ್ತು ಇಂಟ್ರಾಯೂಟ್ರೈನ್ ಡಿವೈಸಸ್, ಕಾಪರ್ಟಿ ಎಲ್ಲ ಹಾಕ್ತದಲ್ಲ ಕೆಲವರು ಪ್ರೆಗ್ನೆನ್ಸಿ ಪ್ರಿವೆಂಟ್ ಮಾಡಲಿಕ್ಕೆ, ಆ ಥರ different types of IUDs are there. One example is the copper T. ಅದು ಹಾಕುವಾಗ ಕೆಲವರಿಗೆ ಇನ್ಫೆಕ್ಷನ್ ಆಗುತ್ತದೆ, ಕೆಲವರಿಗೆ ಅದು ಒಳಗೆ ಇರುವಾಗ ನೋವಾಗುತ್ತದೆ, ಮೆನ್ಸಸ್ ಬರುವಾಗ ಜಾಸ್ತಿ ಹೋಗುದು ಹಾಗೆ ಇಲ್ಲ. ಕೆಲವರಿಗೆ ಫೈಬ್ರಾಯ್ಡ್ಸ್ ಇರುವಾಗ ಮೆನ್ಸಸ್, ಕೆಲವರಿಗೆ ಫೈಬ್ರಾಯ್ಡ್ಸ್ ಇರುವಾಗ ಏನು ಪ್ರಾಬ್ಲಮ್ ಇರಲಿಲ್ಲ, ಕೆಲವರಿಗೆ ಫೈಬ್ರಾಯ್ಡ್ಸ್ ಇರುವಾಗ ಮೆನ್ಸಸ್ ಟೈಮಲ್ಲಿ ನೋವಾಗುತ್ತದೆ. ಮತ್ತು ಇನ್ಫೆಕ್ಷನ್, ಏನಾದರೂ ಇನ್ಫೆಕ್ಷನ್ ಯೂಟ್ರಸ್ ಒಳಗೆ ಆಗ್ಬೋದು, ಅಲ್ಲಾದರೆ ವಜನೆಯಿಂದ ಇನ್ಫೆಕ್ಷನ್ ಮೇಲೆ ಆಗುವ ಯೂಟ್ರಸ್ಸಿಗೆ ಆಗುವಾಗ ಹಾಗೆ ಎಲ್ಲ ಕೂಡ ನೋವು ಬರಲಿಕ್ಕೆ ಚಾನ್ಸಸ್ ಇದೆ. ಮತ್ತು ಇದು ಡಿಸ್ಮೆನೋರಿಯಾ ನಾವು ಅದೇ ಹೇಳುದು, ಈ ಮೆನ್ಸಸ್ ಒಟ್ಟಿಗೆ ನೋವು ಬರಲಿಕ್ಕೆ ಡಿಸ್ಮೆನೋರಿಯಾ ಅಂತ ಹೇಳ್ತದೆ. ಈ ನೋವು ಮಾತ್ರವಲ್ಲ, ಕೆಲವರಿಗೆ ಅದೊಟ್ಟಿಗೆ ತಲೆನೋವು, ವಾಂತಿ, ಆ ವಾಂತಿದು ಸೆನ್ಸೇಷನ್, ನೋಸಿಯಾ ಇರ್ತದೆ, ಕೆಲವರಿಗೆ ಡೈರಿಯಾ ಆಗುತ್ತದೆ, ಲೂಸ್ ಮೋಷನ್, ಕೆಲವರಿಗೆ ತುಂಬ ಸುಸ್ತು, ಆ 2-3 ದಿನ ಏನು ಮಾಡಲಿಕ್ಕೆ ಆಗಲಿಲ್ಲ. ಇದೆಲ್ಲ ಸೇರಿ ನೋವಿಗೆ ಮಾತ್ರ ಅಲ್ಲ, ಹೊಟ್ಟೆ ನೋವಿಗೆ ಮಾತ್ರ ಅಲ್ಲ, ಇದೆಲ್ಲ ಸೇರಿ ಬರುವಾಗ ನಾವು ಅದಕ್ಕೆ ಡಿಸ್ಮೆನೋರಿಯಾ ಅಂತ ಹೇಳ್ತದೆ. ರೀಸನ್ಸು ನಾವು ಈಗ ಹೇಳುದು ಒಂದು ರೀಸನ್ಸ್. ಕೆಲವರಿಗೆ ಇಮೋಷ್ನಲಲ್ಲಿ ಕೂಡ ತುಂಬ ಟೆನ್ಷನ್ ಎಲ್ಲ ಬರುವಾಗ ಕೆಲವರಿಗೆ ಆ ಹಾರ್ಮೋನ್ ಚೇಂಜಸ್ ಬರ್ತದೆ. ಹಾಗೆ ಕೂಡ ಕೆಲವರಿಗೆ ಎಲ್ಲ ತಿಂಗಳು ಇಲ್ಲ, ಕೆಲವು ತಿಂಗಳು ಮಾತ್ರ ನೋವು ಬರುವುದು, ಅದು ಕೆಲವರಿಗೆ ಇಮೋಷನಲ್ ಟೆನ್ಷನ್, ಸ್ಟ್ರೆಸ್ ಎಲ್ಲ ಬರುವಾಗ ಬರ್ತದೆ.
ಈಗ ಇಂದು ಕ್ವಶನ್, ಕೆಲವರಿಗೆ ಈ ಮೆನ್ಸಸ್ ಟೈಮಲ್ಲಿ ಹೊಟ್ಟೆ ಉಬ್ಬಿದ ಅನುಭವ ಆಗ್ತದೆ, ಹೊಟ್ಟೆ ದಪ್ಪ, ಕೆಲವರಿಗೆ ಸಿಟ್ಟು ಬರ್ತದೆ, ಅದು ಎಲ್ಲ ಯಾಕೆ?
ಅದೆಲ್ಲ ಮೆನ್ಸುರಲ್ ಹಾರ್ಮೋನಲ್ ಡಿಸಾರ್ಡರ್ಸ್. ನಮಗೆ ಈ ಮೆನ್ಸಸ್ ಆಗೋದು ತನ್ನೇ ಒಂದು ನಮ್ಮ ಬಾಡಿಯಲ್ಲಿ ಎಲ್ಲ ತಿಂಗಳು ಹಾರ್ಮೋನಲ್ ಚೇಂಜಸ್ ಆಗ್ತಾ ಇದೆ. ಅದು ಕರೆಕ್ಟಾಗಿ ಹೋಗುವಾಗ ನಮಗೇನು ಪ್ರಾಬ್ಲಮ್ ಇರಲಿಲ್ಲ. ಕೆಲವೊಮ್ಮೆ ಇದು ಅದರಲ್ಲಿ ಕೆಲವು ಹಾರ್ಮೋನ್ಸು ಜಾಸ್ತಿ ಆಗುತ್ತದೆ, ಅದರದ್ದು ಸೆಕ್ರೇಷನ್ ಜಾಸ್ತಿ ಆಗುತ್ತದೆ. ಹಾಗೆ ಕೆಲವರಿಗೆ ಮೆನ್ಸಸ್ಸದು ಮುಂದೆ ಕೆಲವು ದಿನ ಮುಂದೆ ಸಿಟ್ಟು ಬರೋದು, ಡಿಪ್ರೆಷನ್ ಆಗೋದು, ಅವರಿಗೆ ಕೂಡ ಗೊತ್ತಾಗೋದಿಲ್ಲ ಯಾಕೆ ಇದೆಲ್ಲ ಬರುವುದಂದು, ಬೇರೆ ಏನು ರೀಸನ್ ಇಲ್ಲ, ತನ್ನಷ್ಟಿಗೆ ಸಿಟ್ಟು ಬರೋದು, ಒಂದು ಖಿನ್ನತೆ ಹಾಗೆಲ್ಲ ಬರ್ತದೆ. ಕೆಲವರಿಗೆ ಅದು ಮೆನ್ಸಸ್ ಶುರುವಾಗ ಅದು ಮುಗೀತದೆ. ಕೆಲವರಿಗೆ ಈ ಸಿಂಪ್ಟಮ್ಸ್ ಎಲ್ಲ ಮೆನ್ಸಸ್ ನಿಲ್ಲುವಾಗ ಟೈಮಲ್ಲಿ ಅದು ತುಂಬ ಟೈಮಲ್ಲಿ ನಿಲ್ತದೆ. ಕೆಲವರಿಗೆ ಅವರಿಗೆ ತಲೆನೋವು, ಮತ್ತು ಈ ಮೈಯೆಲ್ಲ ಉರಿಯು, ಅದೆಲ್ಲ ಈ ಮೆನ್ಸಸ್ಸದು ಮುಂದೆ ಅಷ್ಟು ಕಾಣೋದಿಲ್ಲ. ಮೆನ್ಸಸ್ ಮುಂದೆ ಯಾವಾಗಲೂ ಕಾಣೋದು ಖಿನ್ನತೆ, ಸಿಟ್ಟು ಹಾಗೆ ಎಲ್ಲ, ತಲೆನೋವು ಎಲ್ಲ. ಮತ್ತು ಮೆನ್ಸಸ್ ಮೆನೋಪೋಸ್ ಟೈಮಲ್ಲಿ ಕಾಣೋದು ಇದೆಲ್ಲ, ಇದು ಖಿನ್ನತೆ ಇದೆ, ಈಸ್ಲಿ ಇರಿಟೇಟೆಡ್, ಮತ್ತು ಈ ಮೂಡ್ ಸ್ವಿಂಗ್ಸ್, ಸಡನ್ನಾಗಿ ಗುಡ್ ಮೂಡ್ ಆಗುತ್ತದೆ, ಬೇಗ ಅದು ಬ್ಯಾಡ್ ಮೂಡ್ ಆಗುತ್ತದೆ.
ಹಾಂ,
ಅವರಿಗೆ ಅವರೊಟ್ಟಿಗೆ ಇರುವವರಿಗೆ ಅರ್ಥ ಆಗಲಿಲ್ಲ ಯಾಕೆ ಇವರು ಹೀಗೆ ಎಲ್ಲ ಮಾಡೋದಂತ ಗೊತ್ತಾಗೋದಿಲ್ಲ. ಕೆಲವರಿಗೆ ಒಂದು ಸ್ಪೆಷಲ್ ಟೈಪ್ ಕ್ರೇವಿಂಗ್ಸ್, ಕೆಲವು ಫುಡ್ಡು ಜಾಸ್ತಿ ಬೇಕು ನನಗೆ ಈ ಟೈಮಲ್ಲಿ ಅದೇ ತಿನ್ನಲಿಕ್ಕೆ ಒಂದು ಆಸೆ, ಪ್ರೆಗ್ನೆಂಟ್ ಇರುವಾಗ ಕೆಲವರಿಗೆ ಆಸೆ ಬರ್ತದಲ್ಲ, ಆ ಥರ ಕೂಡ ಎಲ್ಲ ಕೆಲವರಿಗೆ ಬರ್ತದೆ. ಮೆನೋಪೋಸಲ್ಲಿ ಟೈಮಲ್ಲಿ ಅವರದೇ ಉರಿಯು ಜಾಸ್ತಿ, ಉರಿಯು, ಬೆವರು, ಎಷ್ಟು ಫ್ಯಾನ್ ಹಾಕಿದರೆ ಕೂಡ ಅವರಾಗಲಿಲ್ಲ, ಅವರದ್ದು ಎಲುಬುಗಳು ಎಲ್ಲ ನೋವಾಗುತ್ತದೆ. ಇದೆಲ್ಲ ಮೆನೋಪೋಸಲ್ಲಿ ಟೈಮಲ್ಲಿ ಕಾಣೋದು ಹಾರ್ಮೋನಲ್ ಚೇಂಜಸ್.
ಕೆಲವರಿಗೆ ಮೆನ್ಸಸ್ ಟೈಮಲ್ಲಿ ತುಂಬ ಹಸಿವೆ ಆಗ್ತದೆ, ಕೆಲವರಿಗೆ ಹಸಿವೆ ಆಗುವುದಿಲ್ಲ, ಊಟ ಮಾಡುವುದಿಲ್ಲ ಕೆಲವರು, ಅದು ಯಾವ ರೀತಿ?
ಅದು ಕೂಡ ಹಾರ್ಮೋನಲ್ ಚೇಂಜಸ್. ಈ ಹಾರ್ಮೋನ್ ಅಂದರೆ ನಮಗೆ ಅಲ್ಲಿ ಮಾತ್ರ ಅಲ್ಲಲ್ಲ, ಅದು ಬ್ಲಡ್ಡಲ್ಲಿ ಇರ್ತದೆ ಹಾರ್ಮೋನು. ಅದು ಬೇರೆ ಕಡೆ ಎಲ್ಲ ಒಂದು ಹಾರ್ಮೋನ್ ಆ್ಯಕ್ಟ್ ಆಗುವಾಗ ಅದು ಬೇರೆ ಕೋಶಗಳಲ್ಲಿ ಕೂಡ ಅದ್ರದ್ದು ಎಫೆಕ್ಟ್ ಕಾಣುತ್ತದೆ. ಎಫೆಕ್ಟ್ ಕಾಣುವಾಗ ಅದೇ ಕೆಲವರಿಗೆ ಹೊಟ್ಟೆ ಅದು ಗ್ಯಾಸ್ ಥರ, ಹಸಿ ಇಲ್ಲ ಕೆಲವರಿಗೆ, ಅದು ಒಂದು ಇಂಡಿವಿಜುವಲ್ ಆಗಿ ಚೇಂಜ್ ಆಗುತ್ತದೆ.
ತುಂಬ ಹಸಿವೆ.
ಕೆಲವರಿಗೆ ಮುಟ್ಟು ಶುರುವಾಗುವಾಗ ಇದೆಲ್ಲ ನಿಲ್ಲುತ್ತದೆ. ಕೆಲವರಿಗೆ ಮುಟ್ಟದ ಟೈಮಲ್ಲಿ ಈ ಸಿಮ್ಟಮ್ಸ್ ಅದೆಲ್ಲ, ಅದು ಹಾರ್ಮೋನಲ್ ಚೇಂಜಸ್ ಯಾವಾಗ ಬರ್ತದೆ ಆ ಟೈಮಲ್ಲಿ ಹಾಗೆ ಕಾಣ್ತದೆ.
ಈಗ ಈ ನೋವು ಎಲ್ಲ ಕಾಣಿಸಿಕೊಳ್ತದೆ, ಹೊಟ್ಟೆ ನೋವು, ಬ್ಯಾಕ್ pain. ಆದರೆ ಅದನ್ನು ಹೇಗೆ ತಡೆಗಟ್ಬೋದು? ಅದಕ್ಕೆ ಏನಾದರೂ ಚಿಕಿತ್ಸೆ ಇದೆಯಾ ಅಥವಾ ಹಾಗೆ ಅದನ್ನು ನಿಲ್ಲಿಸ್ಬೋದು?
ಯಾ, ಸ್ವಲ್ಪ ಎಲ್ಲ ಪ್ರಿವೆಂಟಿವ್ ಮೆಷರ್ಸು ನಮಗೆ ಮಾಡಲಿಕ್ಕೆ ಆಗುತ್ತದೆ. ಕೆಲವರು ನಾನು ಫಸ್ಟ್ ಹೇಳ್ದ ಥರ ಟೆನ್ಷನ್ ಎಲ್ಲ ಬರುವಾಗ, ಕೆಲವರು ಮಕ್ಕಳು ಸ್ವಲ್ಪ ನೋವಿದ್ದರೆ ಕೂಡ ತುಂಬ ಪ್ಯಾಂಪರ್ಡ್ ಮಕ್ಕಳಾದರೆ, ಓ ಅಪ್ಪ ಅಮ್ಮ ಯಾವಾಗಲೂ ಎಲ್ಲ ಹೇಳಿ ಅದು ಪರವಾಗಿಲ್ಲ ಪರವಾಗಿಲ್ಲ ಹಾಗೆ ಎಲ್ಲ ಒಂದು ಯಾವಾಗಲೂ ಅವರಿಗೆ ಒಂದು ಕಂಫರ್ಟ್ ಮಾಡುತ್ತದೆ. ಕೆಲವರಿಗೆ ಆ ಕಂಫರ್ಟ್ ಎಲ್ಲ ತಿಂಗಳು ಸಿಕ್ಕಬೇಕು, ಅಲ್ಲಾದರೆ ಅವರಿಗೆ ಆ ಸಿಕ್ಕಿಲ್ಲ ಆದರೆ ಅವರದ್ದು ಮೆಂಟಲಿ ಕೂಡ ಅವರು ಸ್ಟ್ರೆಸ್ ಆಗುತ್ತದೆ. ಕೆಲವರಿಗೆ ಹಾಗೆ ಆಗುತ್ತದೆ. ಕೆಲವು ಟೈಮಲ್ಲಿ ನಾವು ಇದು ಮೈಂಡ್ ಮಾಡಬೇಡ. ಅದು ಯಾವ ಮೆನ್ಸಸ್ ಟೈಮಲ್ಲಿ ನಾವು ಒಂದು ಜಾಗದಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡಬೇಕು ಹಾಗೇನಿಲ್ಲ. ಯಾವಾಗಲೂ ನಮ್ಮ ಆ್ಯಕ್ಷನ್ಸು ಹೇಗೆ ಇತ್ತು ಅದೆಲ್ಲ ನಾವು ಮಾಡಬೇಕು ಆ ಟೈಮಲ್ಲಿ ಕೂಡ. ಕೆಲವರಿಗೆ ನೋವು ಜಾಸ್ತಿ ಬರುವಾಗ ಅವರು ಏನಾದರೂ hot applications, hot water bag, ಕೆಲವರಿಗೆ ಹಾಟ್ ಏನಾದರೂ ಕುಡೀಲಿಗೆ ತಿನ್ನಿಗೆ ಎಲ್ಲ ಇದು ಕಮ್ಮಿ ಆದರೆ, ಕೆಲವರಿಗೆ ಇದೇನು ಮಾಡಿದರೆ ಕೂಡ ಕಮ್ಮಿ ಆಗಲಿಲ್ಲ.
ಕುಡಿಯಲು.
ಆ ಟೈಮಲ್ಲಿ ಮಾತ್ರ ನಾವು ಡಾಕ್ಟ್ರ್ ಹತ್ರ ಹೋಗಿ ಅದೊಂದು ಟೆಸ್ಟ್ ಮಾಡಬೇಕು. ಕೆಲವರಿಗೆ ಅದು ಏನಾದರೂ ಒಂದು ಪ್ರಾಬ್ಲಮ್ ಇರ್ಬೋದು, ಫೈಬ್ರಾಯ್ಡ್ಸು, ಎಂಡೋಮೆಟ್ರಿಯೋಸಿಸ್ ಹಾಗೆಲ್ಲ ಮಕ್ಕಳಿಗೆ ಎಲ್ಲ ಕೂಡ ಹಾಗೆ ಬರಲಿಕ್ಕೆ ಚಾನ್ಸ್. ಕೆಲವರಿಗೆ PCOD, polycystic ovarian disease, ಓವರಿಯಲ್ಲಿ cyst ಬರುವಾಗ ಮಕ್ಕಳಲ್ಲಿ ಜಾಸ್ತಿ ಅದೇ ಕಾಣ್ತದೆ. ಮಕ್ಕಳಲ್ಲಿ ಹೊಟ್ಟೆ ನೋವು ಬರುವಾಗ, ಮೆನ್ಸಸ್ ಟೈಮಲ್ಲಿ ಹೊಟ್ಟೆ ನೋವು ಬರೋದು ರೀಸನ್ ಮೋಸ್ಟ್ಲಿ PCOD. ದೊಡ್ಡವರಿಗೆ ಫೈಬ್ರಾಯ್ಡ್ಸ್ಗೆ ಚಾನ್ಸು, IUD, intrauterine device ಅದೆಲ್ಲ ಒಂದು ಚಾನ್ಸಸ್ ಜಾಸ್ತಿ ಆಗುತ್ತೆ. ಎಂಡೋಮೆಟ್ರಿಯೋಸಿಸ್ ಕೂಡ ಮಕ್ಕಳಲ್ಲಿ ಕಾಣುವುದು ಅಷ್ಟು ಇಲ್ಲ. ಒಂದು 12 ವರ್ಷದ ಮೇಲೆ ಎಲ್ಲ ಎಂಡೋಮೆಟ್ರಿಯೋಸಿಸ್ ಕಾಣೋದು ನಾವು ಕಾಣ್ತಾ ಇದೆ. ಅಲ್ಲಾದರೆ ಮಕ್ಕಳಲ್ಲಿ ಅದೆಲ್ಲ ಅಷ್ಟು. ಮಕ್ಕಳಲ್ಲಿ ಯಾವಾಗಲೂ PCODದು ಪ್ರಾಬ್ಲಮ್, ಥೈರಾಯ್ಡ್ದು ಪ್ರಾಬ್ಲಮ್ ಕೂಡ ಜಾಸ್ತಿ ಇದ್ದರೆ ಕೆಲವು ಮಕ್ಕಳಿಗೆ ಹೊಟ್ಟೆ ನೋವು ಜಾಸ್ತಿ ಆಗುತ್ತದೆ. ಅದಕ್ಕೆ ನಾವು ಇದೆಲ್ಲ ಈ ಮೆಷರೆಲ್ಲ ಫಸ್ಟ್ ಮಾಡಿ ನೋಡಿ, ಸರಿ ಅಲ್ಲದ್ರೆ ಮಾತ್ರ ಡಾಕ್ಟ್ರ್ ಹತ್ರ. ಯಾವಾಗಲೂ pain ಕಿಲ್ಲರ್ಸ್ ತೆಗಬಾರದು. pain ಕಿಲ್ಲರ್ಸ್ ತೆಗೆದರೆ ಒಂದು ಸಡನ್ನಾಗೆ ಏನಾದರೂ ಒಂದು ಪ್ರೋಗ್ರಾಮು ಹಾಗೆ ಎಲ್ಲ ಎಕ್ಸಾಮು ಹಾಗೆ ಎಲ್ಲ ಒಂದು pain ಕಿಲ್ಲರ್ ತೆಗೆದ್ರೆ ಒಳ್ಳೆಯದು. ಅಲ್ಲ ಎಲ್ಲ ತಿಂಗಳು ನನಗೆ ಈ ಹೊಟ್ಟೆ ನೋವು ಬಂದರೆ ಕ್ಲಾಸಿಗೆ ಹೋಗಲಿಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ಎಲ್ಲ ತಿಂಗಳು pain Killer ತೆಗುವ ಹಾಗೆ ಚಿಂತೆ ಬೇಡ.
pain killer.
ಹಾಗೆ ಕಂಟಿನ್ಯೂಸ್ ಆಗಿ ಎಲ್ಲ ತಿಂಗಳು ನಾವು pain ಕಿಲ್ಲರ್ ತೆಗೆದ್ರೆ ನಮ್ಮ ಬಾಡಿಯಲ್ಲಿ ತುಂಬ ಆರ್ಗನ್ಸಿಗೆ ಅದು ಅಫೆಕ್ಟ್ ಆಗ್ತದೆ. ಮೇನ್ಲಿ ಕಿಡ್ನಿ ಅಫೆಕ್ಟ್ ಆಗುತ್ತದೆ, ಲಿವರ್ ಅಫೆಕ್ಟ್ ಆಗುತ್ತದೆ. ಮತ್ತು ಒಂದೊಂದು ಬಾಡಿಗೆ ಸಸೆಪ್ಟಿಬಿಲಿಟಿ, ಸೆನ್ಸಿಟಿವಿಟಿ ಡಿಫ್ರೆಂಟು. ಅದು ಏನೆಲ್ಲ ಆಗುತ್ತದೆ ಅಂತ ನಮಗೆ ಹೇಳಲಿಕ್ಕೆ ಆಗಲಿಲ್ಲ. ಅದು ಯಾವಾಗಲೂ pain ಕಿಲ್ಲರ್ ತೆಗಬಾರದು. ಮತ್ತು ನೀವು ಡಾಕ್ಟ್ರ್ ಹತ್ರ ಹೋಗಿ, ಅವರ ಹತ್ರ ಒಂದು ಗೈನಕಾಲಜಿಸ್ಟ್ ಹತ್ರ ಹೋಗಿ ಮಾತನಾಡಿ ಬೇಕಾದರೂ ಚಿಕಿತ್ಸೆ ತೆಗಬೇಕು.
ಈಗ ಮುಟ್ಟಿನಲ್ಲಿ ಅಂದರೆ ಬೇರೆ ಬೇರೆ ವಿಧ ಅಂದರೆ ಯಾವ ರೀತಿಯೆಲ್ಲ ಮುಟ್ಟಿನಲ್ಲಿ ಏರುಪೇರು ಆಗ್ತದೆ ಅಂತ ಹೇಳಿದ್ರಿ, ಅದನ್ನು ವಿವರವಾಗಿ ನೀವು ಹೇಳ್ಬೋದಾ?
ಓಕೆ, ಹೇಳ್ತೇನೆ. ಫಸ್ಟ್ ನಾವು ಸೈಕಲ್ ಲೆಂಗ್ತದು ಪೇರುಗಳು ಹೇಳಿದಲ್ಲ. ಸೈಕಲ್ ಲೆಂಗ್ತು ನಾವು ಹೇಳಿದ್ದು 28 to 30 days usual cycle. 45 days ಕೂಡ ಕೆಲವರಿಗೆ ಆಗುತ್ತದೆ. ಯಾವಾಗಲೂ ನಾವು ನೋಡೋದು 28 to 30 days. ಇದು ಕೆಲವರಿಗೆ ಫ್ಲೋ ಆಗಲೇ ಇಲ್ಲ, ಫಸ್ಟ್ ಕೂಡ ಆಗಲೇ ಇಲ್ಲ. ಅದಕ್ಕೆ ನಾವು ಅಮೆನೋರಿಯಾ ಎಂದು ಹೇಳ್ತದೆ. ಅಮೆನೋರಿಯಾ ನಾರ್ಮಲ್ ಆಗಿ ನಾವು ಕಾಣೋದು ಪ್ರೆಗ್ನೆನ್ಸಿ ಟೈಮಲ್ಲಿ, ಮತ್ತು ಮಕ್ಕಳದಿಗೆ ಹಾಲು ಕೊಡುವಾಗ ಆ ಟೈಮಲ್ಲಿ ಕೂಡ ಮೆನ್ಸಸ್ಸು ಕಾಣೋದಿಲ್ಲ. ಅಲ್ಲಾದರೆ ಕೆಲವರಿಗೆ ಬರಲೇ ಇಲ್ಲ. ಬರಲೇ ಇಲ್ಲ ಅಂದರೆ ಒಂದು 15, 18 ವರ್ಷ, 18 ವರ್ಷ ತನಕ ನಾವು ವೇಟ್ ಮಾಡಲಿಲ್ಲ. 15, 16 ವರ್ಷ ಒಳಗೆ ಮಕ್ಕಳಿಗೆ ಆಗಿಲ್ಲ ಆದರೆ ಅವರ ಹತ್ರ ಒಂದು ಗೈನಕಾಲಜಿಸ್ಟ್ ಹತ್ರ ಅಲ್ಲಾದರೆ ಈ ಎಂಡೋಕ್ರೈನಾಲಜಿಸ್ಟ್ ಹತ್ರ ತೋರಿಸ್ಬೇಕು. ಅದು ಫಸ್ಟ್ ಒಂದು ಕಂಡೀಷನ್, ಅಮನೋರಿಯಾ, ಮೆನ್ಸಸ್ ಬರಲೇ ಇಲ್ಲ. ಸೆಕೆಂಡ್ ಅಂದರೆ ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್. ಇರ್ರೆಗ್ಯುಲರ್ ಅಂದರೆ ಈ ನಾವು ಹೇಳೋದಲ್ಲ 28 days to 30 days cycle ಯಾವಾಗಲೂ, ಕೆಲವರಿಗೆ ಅದು 40 ಡೇಸ್ ತನಕ ಹೋಗ್ತದೆ. ಇದರಿಂದ ತುಂಬ ಕಂಟಿನ್ಯೂಸ್ ಆಗಿ ನಿಮಗೆ 40 ಡೇಸ್ ಇದ್ದರೆ ಓಕೆ, ಪರವಾಗಿಲ್ಲ. ಅಲ್ಲ, ತುಂಬ ತಿಂಗಳಾಗೆ ಈ ತಿಂಗಳು ನನಗೆ 35 ಡೇಸ್ ಒಳಗೆ ಬಂದು, ನೆಕ್ಸ್ಟ್ ಮಂದು 25 ಡೇಸ್ ಆಗುವಾಗ ಬಂದು, ಹಾಗೆ ಇಲ್ಲ ಇರ್ರೆಗ್ಯುಲರ್ ಆಗಿ ಬಂದರೆ ನಮಗೆ ಕೂಡ ಒಂದು ಪ್ರಿಪೇರ್ ಆಗಿ ಎಲ್ಲಿ ಹೋಗಲಿಕ್ಕೆ ಆಗಲಿಲ್ಲ.
ಅದೇ ಇರಲಿಕ್ಕೆ ಹೌದು,
ಅದು ಯಾವಾಗಲೂ ಎಲ್ಲ ತಿಂಗಳು ಬೇರೆ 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 ಥರ ಬಂದರೆ ತುಂಬ ಚೇಂಜಸ್, ಒಂದು 8 to 10 days difference ಬಂದರೆ ಎಲ್ಲ ತಿಂಗಳು, ಅದಕ್ಕೆ ನಾವು ಇರೆಗ್ಯುಲರ್ ಮೆನ್ಸ್ಟ್ರೇಷನ್, ಅದಕ್ಕೆ ನಾವು ಒಂದು ಜಾಗ್ರತೆ ಕೊಡಬೇಕು. ಮತ್ತೊಂದು ಒಲಿಗಮೆನೋರಿಯಾ. ಒಲಿಗಮೆನೋರಿಯಾ ಅಂದ್ ಮೀನ್ಸ್ ಈ ಬಿಟ್ಟು ಬಿಟ್ಟು ಪೀರಿಯಡ್ಸ್ ಆಗುತ್ತದೆ.
ಒಂದು ತಿಂಗಳು ಬಿಟ್ಟು.
ಒಂದು ತಿಂಗಳಲ್ಲಿ ಕೂಡ ಎರಡು ಸಾಲ ಆಗುತ್ತದೆ. ಕೆಲವೊಮ್ಮೆ ಅದು 35 to 40 days ಬರಲಿಲ್ಲ, ಮತ್ತೆ ಬರ್ತದೆ. ಅದಕ್ಕೆ ಎಲ್ಲ ನಾವು ಇರೆಗ್ಯುಲರ್ ಮೆನ್ಸ್ಟ್ರೇಷನ್ ಅಲ್ಲ, ಇರೆಗ್ಯುಲರ್ ಮೆನ್ಸ್ಟ್ರೇಷನ್ ನಾನು ಹೇಳೋದು ಒಂದು ತಿಂಗಳು ಇಷ್ಟು ಡೇಸಲ್ಲಿ ಬಂದು ನೆಕ್ಸ್ಟ್ ಇದು ಅದಲ್ಲ.
ಹ್ಞೂ
ಇನ್ಫ್ರೀಕ್ವೆಂಟ್ ಆಗಿ ಅದು ಎಲ್ಲ ಮೆನ್ಸ್ಟ್ರೇಷನ್ ತುಂಬ ಲೈಟಾಗಿ, ಫ್ಲೋ ಕೂಡ ಕಮ್ಮಿ, ಬರುವುದು ಡೇಸ್ ಕೂಡ ಯಾವಾಗಲೂ ಇರುವಂಥ ಜಾಸ್ತಿ ಆಗುತ್ತದೆ. ನಮಗೆ 30 ಡೇಸ್ ಇದ್ದರೆ ಅದು 35 ಡೇಸ್ ಆಗುತ್ತದೆ. ಹಾಗೆ ಎಲ್ಲ ಇನ್ಫ್ರೀಕ್ವೆಂಟ್ ಆಗುತ್ತದೆ, ಫ್ಲೋ ಕೂಡ ಕಮ್ಮಿ ಆಗುತ್ತದೆ. ಅದಕ್ಕೆ ನಾವು ಒಲಿಗೊಮೆನೋರಿ ಅಂತ ಹೇಳಿದೆ. ಪೋಲಿಮೆನೋರಿ ಅಂದರೆ 21 ಡೇಸ್ ಒಳಗೆ, ಈಗ 21 ಡೇಸ್ಗೆ ಬಂದು ಪುನಃ ಅದು ಅಷ್ಟು ಒಂದು ತಿಂಗಳಲ್ಲಿ ಕೂಡ ಹಾಗೆ ಬರುವಾಗ ಒಂದು ತಿಂಗಳಲ್ಲಿ ಕೂಡ ಎರಡು ಸಾಲೆಲ್ಲ ಬರಲಿಕ್ಕೆ ಚಾನ್ಸ್ ಬರ್ತದೆ.
21 ಡೇ. ಹೌದು, ಹಾಂ.
ಅದಕ್ಕೆ ನಾವು ಪೋಲಿಮೆನೋರಿಯಾ ಎಂದು ಹೇಳ್ತದೆ. ಓಕೆ, ಮತ್ತು ಡಿಸಾರ್ಡರ್ಸ್ ಆಫ್ ಫ್ಲೋಯ ಕೆಲವರಿಗೆ ತುಂಬ ಕಮ್ಮಿಯಾಗಿ ಹೋಗ್ತದೆ. ವಳರೆ ಅದು ಅವರದು ಬ್ಲೀಡಿಂಗ್ ಕೂಡ ಕಮ್ಮಿ, ಬ್ಲೀಡಿಂಗ್ ಬ್ಲಡ್ಡಿಗೆ ಕಲರ್ ಕಮ್ಮಿ, ತುಂಬ ಲೈಟಾಗಿ ಹೋಗ್ತದೆ. ಅದಕ್ಕೆ ಹೈಪೋಮೆನೋರಿಯಾ ಎಂದು ಹೇಳ್ತದೆ. ಮತ್ತೊಂದು ಮೆನೋರೇಜಿಯಾ. ಮೆನೋರೇಜಿಯಾ ಅಂದರೆ ಪೀರಿಯಡ್ಸು ದಿನ ಜಾಸ್ತಿ, ಫ್ಲೋ ಕೂಡ ಜಾಸ್ತಿ, ಅದು ಪ್ರೊಲಾಂಗ್ಡ್ ಆಗುತ್ತದೆ. ಪ್ರೊಲಾಂಗ್ಡ್ ಮತ್ತು ಹೆವಿ ಆಗಿ ಹೋಗದೆ ಮೆನೋರೇಜಿಯಾ ಅಂತ ಹೇಳ್ತದೆ. ಮೆಟೊರೇಜಿಯಾ ಅಂದರೆ ಅದು ಒಲಿಗೊಮೆನೋರಿಯಾ ಎಲ್ಲ ಒಂದು ಸೇರಿ ಸೇರಿ ಬರ್ತದೆ. ಅದು ಇರೆಗ್ಯುಲರ್ ಟೈಮಲ್ಲಿ ಬ್ಲೀಡಿಂಗ್ ಕೂಡ ಜಾಸ್ತಿಯಾಗಿ ಬರುವಾಗ ಮೆಟ್ರೇಜಿ ಅಂತ ಹೇಳ್ತದೆ. ಮತ್ತು ಡಿಸಾರ್ಡರ್ಸ್ ಆಫ್ ಓವ್ಯುಲೇಷನ್, ಕೆಲವರಿಗೆ ಓವ್ಯುಲೇಷನ್ ಆಗಲೇ ಇಲ್ಲ, ಅದು ಮೇಯ್ನಾಗಿ ಒಂದು ಮೆನ್ಸ್ಟ್ರಲ್ ಡಿಸಾರ್ಡರ್. ಆ ಥರ ಬಂದರೆ ಆ ಮಕ್ಕಳಿಗೆ ನಾವು ಡಾಕ್ಟರ್ಸನ್ನು ತೋರಿಸ್ಬೇಕು. ತೋರಿಸಿದ್ರೆ ಅದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಗ್ತದೆ. ಕೆಲವೊಮ್ಮೆ ಅವರಿಗೆ ರೆಗ್ಯುಲರ್ ಆಗಿ ಓವ್ಯುಲೇಷನ್ ಎಲ್ಲ ಇತ್ತು, ಸಡನ್ ಆಗಿ ಓವ್ಯುಲೇಷನ್ ನಿಂದು, ಅದಕ್ಕೆ ಕೂಡ ರೀಸನ್ ಡಾಕ್ಟ್ರ್ ಹತ್ರ ಹೋಗಲಿಕ್ಕೆ ಫೈನ್ ಮಾಡಲಿಕ್ಕೆ ಟೆಸ್ಟ್ ಎಲ್ಲ ಇದೆ.
ಹ್ಞೂ
ಮತ್ತು ಒಲಿಗೋವ್ಯುಲೇಷನ್. ಒಲಿಗೋವ್ಯುಲೇಷನ್ ಮೀನ್ಸ್ ಅದು ಕೂಡ ಒಂದು ಫಸ್ಟ್ ಒಲಿಗೊಮೆನೋರೆ ಹೇಳಿದಲ್ಲ ಆ ಥರ ಓವ್ಯುಲೇಷನ್ ಮೆನ್ಸಸ್ ಎಲ್ಲ ಕನೆಕ್ಟೆಡ್ ಅಲ್ಲ, ಓವ್ಯುಲೇಷನ್ ಆಗದ ನಂತರ ಮಾತ್ರ ಮೆನ್ಸಸ್ ಆಗ್ತದೆ. ಇದು ಕೂಡ ಹಾಗೆ ಸೈಕ್ಳು 35 ಡೇಸಿಂದ ಲೆಸ್ ಆಗುತ್ತೆ, ಮೋರ್ ಆಗುತ್ತದೆ. ಕೆಲವೊಮ್ಮೆ ಒಂದು ಇಯರಲ್ಲಿ ಒಂದು 8 ಸೈಕಲು ಅಷ್ಟೇ, 8 ಸೈಕಲಿಂದ ಕಮ್ಮಿ ಹಾಗೆ ಎಲ್ಲ ಬರ್ತದೆ. ಅದಕ್ಕೆ ಕೂಡ ಒಲಿಗೋ ಓವ್ಯುಲೇಷನ್ ಆಗ್ತದೆ ಹೇಳುತ್ತದೆ. ಫಸ್ಟು ಮಕ್ಕಳಿಗೆ ಪೀರಿಯಡ್ಸ್ ಎಲ್ಲ ಆಗುವಾಗ ಅವರಿಗೆ ತುಂಬ ಕರೆಕ್ಟಾಗಿ ಬರಲಿಲ್ಲ. ಕೆಲವರಿಗೆ 2 ತಿಂಗಳು ಬಿಟ್ಟು, 3 ತಿಂಗಳು ಬಿಟ್ಟು, ಕೆಲವರಿಗೆ 6 ತಿಂಗಳು ಬರಲಿಲ್ಲ. ಒಂದು ವರ್ಷ ಫುಲ್ ಕರೆಕ್ಟಾಗಿ ಬಂದು ಪುನಃ ನೆಕ್ಸ್ಟ್ ಇಯರ್ ಅವರಿಗೆ ಕರೆಕ್ಟಾಗಿ ಬಂದು 6 ಮಂತ್ಸ್ ಎಲ್ಲ ಮಿಸ್ ಆಗಿದ್ರೆ ಅವರನ್ನು ಡಾಕ್ಟರ್ ಹತ್ರ ತೋರಿಸ್ಬೇಕು. ಅಲ್ಲಾದರೆ ಫಸ್ಟ್ ಇಯರು ಅವರೇ ಆಗೋದು ಒಂದು ಫಸ್ಟ್ ಇಯರು 2-3 ತಿಂಗಳು ಬಿಟ್ಟೆಲ್ಲ ಬಂದರೆ ತುಂಬ ಭಯ ಏನು ತೆಗಲಿಕ್ಕೆ ಇಲ್ಲ. ಹಾಗೆ ಇದೆಲ್ಲ ಒಂದು disorders of different types of disorders of the cycle length, of the flow and of the ovulation. ಮತ್ತು ಇದು ಬ್ಲೀಡಿಂಗ್ ಆಗಲೇ ಇಲ್ಲಲ್ಲ, ಒಂದು ಕಂಡೀಷನ್ ನಾನು ಹೇಳಿದ್ದು ಅಮನೋರಿಯಿಂದ. ಅಮನೋರಿಯಾ ಕೆಲವು ಮಕ್ಕಳಿಗೆ ಅದು ಹಾರ್ಮೋನ್ದು ಪ್ರಾಬ್ಲಮ್, ಕೆಲವು ಮಕ್ಕಳಿಗೆ ಅವರದು ವಜೈನ ಫುಲ್ ಕ್ಲೋಸ್, ಅವರದ್ದು ಅಲ್ಲಿಯೇ ಒಂದು ಓಪನಿಂಗ್ ಇರಲಿಲ್ಲ, ವಜೈನಲ್ ಓಪನಿಂಗ್ ಇಲ್ಲ, ಅದು ಮುಟ್ಟಾಗದ ತನಕ ಆ ಪ್ರಾಯದಲ್ಲಿ ತನಕ ಕೆಲವು ಅದು ಗೊತ್ತಾಗೋದಿಲ್ಲಲ್ಲ. ಮೂತ್ರ ಹೋಗ್ಲಿಕ್ಕೆ ಅಲ್ಲಿ ಅದು ಕ್ಲೋಸ್ ಇದ್ದರೆ ನಮಗೆ ಗೊತ್ತಾಗುತ್ತದೆ, ಮೂತ್ರ ಹೋಗಲಿಲ್ಲ ಆ ಟೈಮಲ್ಲಿ ಹೋಗಿ ನಾವು ಜಾಯ್ದೆ. ಅದು ವಜೈನ ಫುಲ್ಲು ಕ್ಲೋಸ್ ಆದರೆ ಅದು ಮೆನ್ಸಸ್ಸು ಆಗದ ಟೈಮಲ್ಲಿ ಹಾಗಿಲ್ಲಾದರೆ ಮಾತ್ರ ನಾವು ಚಿಂದ ಬರ್ತದೆ. ಆ ಚಿಂದ ಬಂದು ಅದಕ್ಕೆ ಎಲ್ಲ ಆಪ್ರೇಷನ್ ಇದೆ. ಅಲ್ಲಿ ಹೋಲ್ ಇಲ್ಲ ಆದರೆ ಗೈನಕಾಲಜಿಸ್ಟ್ ಹತ್ರ ಅದು ನಮಗೆ ಗೊತ್ತಾಗೋದಿಲ್ಲ, ಅದು ಡಾಕ್ಟ್ರ್ ಚೆಕ್ ಮಾಡುವಾಗ ಅವರಿಗೆ ಅರ್ಥ ಆಗುತ್ತದೆ. ಅರ್ಥ ಆಗಿದ್ರೆ ಅವರು ಸಣ್ಣ ಒಂದು ಆಪ್ರೇಷನ್ ಮಾಡಿ ಅಲ್ಲಿ ಹೋಳಾಗ್ತದೆ, ಹೋಳಾಕಿ ಮೆನ್ಸಸ್ ಆಗ್ತದೆ. ಅದು ಅಮನೋರಿಗೆ ಒಂದು ಕಂಡೀಷನ್. ಬೇರೊಂದು ಕಂಡೀಷನ್ ಯೂಟ್ರಸ್ಸಿಗೆ ಓವರಿಗೆ ಎಲ್ಲ ಏನಾದರೂ ಪ್ರಾಬ್ಲಮ್ ಬಂದರೆ ಕೂಡ ಮೆನ್ಸಸ್ ಆಗಲಿಲ್ಲ. ಕೆಲವರದ್ದು ಓವರಿಯಿಂದ ಓವುಲೇಷನ್ ಆಗಲಿಲ್ಲ, ಅದು ಹಾರ್ಮೋನ್ದು ಪ್ರಾಬ್ಲಮ್. ಕೆಲವರದ್ದು ಯೂಟ್ರಸ್ಸಿಗೆ ಅದು ಸರಿಯಾಗಿ ಅನೀಮಿಯಾ, ತುಂಬ ಅನೀಮಿಯಾ ಇದ್ದರೆ, ರಕ್ತಹೀನತೆ ಇದ್ದರೆ ಕೂಡ ಮೆನ್ಸಸ್ ಕರೆಕ್ಟ್ ಆಗಲಿಲ್ಲ. ಎಲ್ಲಿಂದ ಹೋಗುದು blood? ಅವರಿಗೆ ಅಯನ್ ಬೇಕು, blood ಬೇಕು, ಅದು ಬಾಡಿಯಲ್ಲಿ ಸರಿ ಇಲ್ಲ ಆದರೆ ಎಲ್ಲಿಂದ ಹೋಗ್ತು? ಹಾಗೆ ಬೇರೆ ಥೈರಾಯ್ಡಿಗೆ, ಪಿಟ್ಯುಟರಿಗೆ, ಹೈಪೋಥಲಾಮಸಿಗೆ, ಈ ಎಂಡೋಕ್ರೈನ್ ಆರ್ಗನ್ಸಿಗೆ ಎಲ್ಲ ಪ್ರಾಬ್ಲಮ್ ಬಂದರೆ ಕೂಡ ಮೆನ್ಸಸ್ ಅಮೆನೋರಿಯಾ ಅಂದರೆ ಮೆನ್ಸಸ್ ಬರಲೇ ಇಲ್ಲ, ಆ ಕಂಡೀಷನ್ ಬರಲಿಕ್ಕೆ ಚಾನ್ಸಸ್ ಇದೆ. ಬೇರೊಂದು ರೀಸನ್, ಫಸ್ಟ್ ಎಲ್ಲ ಮೆನ್ಸಸ್ ಬಂದ ಕರೆಕ್ಟಾಗಿ ಬಂದಿದ್ದು ಮತ್ತೆ ಬರಲಿಲ್ಲ. ಅದಕ್ಕೆ ಮೇಯ್ನಾಗಿ ಒಂದು reason PCOD, polycystic ovarian disease, ovarian cyst ಅಂತ ನಾವು ಯಾವಾಗಲೂ ಹೇಳ್ತದೆ. ಅಲ್ಲಾದರೆ ಪ್ರೆಗ್ನೆಂಟ್ ಆದರೆ ಕೂಡ ಮೆನ್ಸಸ್ ಆಗಲಿಲ್ಲ. ಮತ್ತು ಕೆಲವರಿಗೆ ತುಂಬ ಟೈಮಿಂದ ಏನಾದರೂ ಕಾಯಿಲೆ ಒಳಗೆ ಇದ್ದರೆ, TB, cancer ಹಾಗೆ ಎಲ್ಲ ಇದ್ದರೆ, ಅವರು ಸರಿ ತಿಂದಿಲ್ಲ, ಸರಿ ರಕ್ತ ಇರಲಿಲ್ಲ, ರಕ್ತ ಹಿಂದೆ ಆಗುತ್ತದೆ, ಹಾಗೆ ಕ್ರೋನಿಕ್ ಕಾಯಿಲೆಗಳು, ಕ್ರೋನಿಕ್ ಇಲ್ನೆಸ್ ಎಲ್ಲ ಇದ್ದರೆ ಅವರಿಗೆ ಅಮೆನೋರಿಯಾ ಬರಲಿಕ್ಕೆ ಚಾನ್ಸ್. ಮತ್ತು ಕೆಲವು ಡ್ರಗ್ಸ್ ಎಲ್ಲ ತೆಗ್ತದಲ್ಲ, ಕೊಕೇನ್, ಒಪಿಯೋಯ್ಡ್ಸ್, അങ്ങനെ ಕೆಲವು ಡ್ರಗ್ಸ್ ಎಲ್ಲ ಕಂಟಿನ್ಯೂಸ್ ಆಗಿ ತೆಗೆಯುವವರಿಗೆ ಕೂಡ ಮೆನ್ಸಸ್ ಒಂದು ಸ್ಟಾಪ್ ಆಗಲಿಕ್ಕೆ ಚಾನ್ಸಸ್ ಜಾಸ್ತಿ ಇದೆ.
ಈಗ ಜಾಸ್ತಿ ಬ್ಲೀಡಿಂಗ್ ಆಗ್ತದೆ, ಅವರು ಮನೆಯಲ್ಲಿದ್ದು ಆ ಟೈಮಲ್ಲಿ ಏನು ಮಾಡಲಿಕ್ಕೆ, ಅಂಥವರು ಏನು ಅದಕ್ಕೆ ಡಾಕ್ಟರ್ ಹತ್ರ ತೋರಿಸ್ಬೇಕಾ ಅಥವಾ ಏನು ಮಾಡ್ಬೇಕು ಅದಕ್ಕೆ?
ಅದು ಒಂದು ತಿಂಗಳು ಮಾತ್ರ ಬಂದರೆ ಕೆಲವರಿಗೆ ಏನಾದರೂ ರೀಸನ್ ಆಗ್ಬೋದು. ಕೆಲವರು ತುಂಬ ಎಕ್ಸರ್ಟ್ ಮಾಡುತ್ತದೆ, ಯಾವಾಗಲೂ ಮಾಡೋದು ಕೆಲಸ ಮಾಡಲಿಲ್ಲ, ಅದು ಮಾಡಿದರೆ ಕೆಲವರಿಗೆ ಒಂದು ಅನ್ಯೂಶ್ವಲ್ ಆಗಿ ಕೆಲವರಿಗೆ ಒಂದು ತಿಂಗಳೆಲ್ಲ ಬರ್ತದೆ.
ಹ್ಞೂ ಹ್ಞೂ
ಅದು ತುಂಬ ದಿನ 10-15 ದಿನ ಎಲ್ಲ ನಿಂದರೆ ಬ್ಲೀಡಿಂಗ್ ನಿಲ್ಲುವುದಿಲ್ಲ. ಒಂದೇ ಥರ ಒಂದು ದಿನ ಕೂಡ 5-6 ಪ್ಯಾಡೆಲ್ಲ ಚೇಂಜ್ ಮಾಡಬೇಕು. ಅಷ್ಟು ಬಂದರೆ ಅದಕ್ಕೆ ನಾವು ಮೆನರೇಜಿಯಾ, ಜಾಸ್ತಿ ಬ್ಲೀಡಿಂಗ್ ಅಂತ ಹೇಳ್ತದೆ. ಒಂದು ತಿಂಗಳು ಜಾಸ್ತಿ ನಿಂದು ನಿಮಗೆ ಸುಸ್ತು ಎಲ್ಲ ಬಂದರೆ ಡಾಕ್ಟ್ರ್ ಹತ್ರ 10 ದಿನ 15 ದಿನ ಮೇಲೆ ಹೋಗಿದ್ರೆ ಡಾಕ್ಟ್ರ್ ಹತ್ರ ತೋರಿಸ್ಬೇಕು. ಇಲ್ಲ ಯಾವಾಗಲೂ ನಿಮಗೆ ಒಂದು ನಾರ್ಮಲ್ ಫ್ಲೋ ಇತ್ತು, ಒಂದು ತಿಂಗಳು ಜಾಸ್ತಿ ಬಂದು ಆ ಒಂದು ತಿಂಗಳು ಜಾಸ್ತಿ ಕೆಲವು ಕರೆಕ್ಟ್ ಡೇಸು 7 to 8 days ಮಾತ್ರ ಬಂದು ಆದರೆ ತುಂಬ ಹೆದರಿಕೆ ತೆಗಬೇಡ. ನೆಕ್ಸ್ಟ್ ಮಂತ್ ಕೂಡ ಹಾಗೆ ಬಂದರೆ, ಅಲ್ಲ ಇದು ಮಧ್ಯದಲ್ಲಿ ಏನಾದರೂ ಬ್ಲೀಡಿಂಗ್, ಸ್ಪಾಟಿಂಗು ಹಾಗೆಲ್ಲ ಬಂದರೆ ನಾವು ಅದು ಡಾಕ್ಟ್ರ್ ಹತ್ರ ತೋರಿಸಬೇಕು. ಕೆಲವೊಮ್ಮೆ ಅದಕ್ಕೆ PCOD ಒಂದು ರೀಸನ್ ಆಗುತ್ತದೆ, ಓವರಿಯನ್ ಸಿಸ್ಟ್ ರೀಸನ್ ಆಗುತ್ತದೆ. ಕೆಲವರಿಗೆ ಫೈಬ್ರಾಯ್ಡ್ ಇದ್ದರೆ, ಕೆಲವರಿಗೆ ಸಣ್ಣ ಫೈಬ್ರಾಯ್ಡ್ ಇದ್ದರೆ ಕೂಡ ಬ್ಲೀಡಿಂಗ್ ಜಾಸ್ತಿ. ಅದು ಫೈಬ್ರಾಯ್ಡ್ ಕೂಡ ತುಂಬ ಟೈಪ್ ಇದೆ. ಅದು ಕೆಲವು ಅದು ಇರುವುದು ಪೊಸಿಷನಲ್ಲಿ, ಅದು ಯಾವ ಏರಿಯಲ್ಲಿ, ಅದು ಯೂಟ್ರಸ್ದು ಫಸ್ಟ್ ಲೇಯರ್ ಒಳಗೆ ಅದು ಒಳಗೆ ಅದರಿಂದ ಒಳಗೆ ಬೇರೆ ಬೇರೆ ಲೇಯರ್ಸ್ ಇದೆ, ಎಲ್ಲಿ ಇದು ಇರುತ್ತದೆ ಅದು ಬೇಸಾಗಿ ಬ್ಲೀಡಿಂಗ್ ಥರ ಕೂಡ ಡಿಫ್ರೆಂಟ್ ಆಗುತ್ತದೆ.
ಒಳಗೆ.
ಅದಕ್ಕೆ ಎಲ್ಲ ಫೈಬ್ರಾಯ್ಡ್ ಇರುವ ಎಲ್ಲರಿಗೆ ಬ್ಲೀಡಿಂಗ್ ಬರಲಿಕ್ಕೆ ಚಾನ್ಸ್ ಇದೆ. ಕೆಲವರಿಗೆ ಫೈಬ್ರಾಯ್ಡ್ ಇದ್ದರೆ ಗೊತ್ತಾಗದೇ ಇಲ್ಲ, ಕೆಲವರಿಗೆ ಫೈಬ್ರಾಯ್ಡ್ ಇದ್ದರೆ ಮಕ್ಕಳಾಗಲಿಲ್ಲ, ಅಬೋರ್ಷನ್ ಆಗುತ್ತದೆ. ಕೆಲವರಿಗೆ ಫೈಬ್ರಾಯ್ಡ್ ಇದ್ದರೆ ಅದು ತನ್ನಷ್ಟಿಗೆ ಒಂದು ಹೋಗುತ್ತದೆ, ತನ್ನಷ್ಟಿಗೆ ಸಣ್ಣದಾಗಿ ಸಣ್ಣದಾಗಿ ಹೋಗ್ತದೆ.
ಹ್ಞೂ ಹ್ಞೂ
ಕೆಲವರಿಗೆ ಅದಲ್ಲ, ಫೈಬ್ರಾಯ್ಡ್ ಸಣ್ಣದ ಇದ್ದರೆ ಕೂಡ ಬ್ಲೀಡಿಂಗ್ ಜಾಸ್ತಿ. ಅದು ಯಾವ ಲೇಯರಲ್ಲಿ ಬರ್ತದೆ ಅದು ಬೇಸಾಗಿ ಬ್ಲೀಡಿಂಗು ಡಿಸೈಡ್ ಮಾಡ್ತದೆ. ಮತ್ತು ಕೆಲವರಿಗೆ ಇಷ್ಟು ಥರ ಬ್ಲೀಡಿಂಗ್ ಎಲ್ಲ ಇರುವಾಗ ಮಾತ್ರ ಬೇರೆ ಏನು ಪ್ರಾಬ್ಲಮ್ಸ್ ಇಲ್ಲ, ಸ್ಕ್ಯಾನಿಂಗಲ್ಲಿ ಪ್ರಾಬ್ಲಮ್ ಇರಲಿಲ್ಲ, ಅವ್ರದ್ದೇ ನಮ್ಮ ಥೈರಾಯ್ಡು ಬಾಕಿ ಎಂಡೋಕ್ರೈನ್ದು ಕೌಂಟಿಂಗ್ ಎಲ್ಲ ನೋಡುವಾಗ ಅದೆಲ್ಲ ಪ್ರಾಬ್ಲಮ್ ಇರಲಿಲ್ಲ. ಆ ಟೈಮಲ್ಲಿ ಡಾಕ್ಟರ್ಸ್ದು ಮನಸ್ಸಲ್ಲಿ ಬೇರೊಂದು ಬರ್ತದೆ, ಬ್ಲೀಡಿಂಗ್ ಡಿಸಾರ್ಡರ್ಸ್. ನಮ್ಮ ಕೆಲವು ಟೈಪ್ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇದೆ. ಕೆಲವರು ತಲಸೀಮಿಯಾ ಹಾಗೆ ಎಲ್ಲ ಒಂದು ಥರ different types of bleeding disorder ಇದೆ. ಅದರಲ್ಲಿ ಕೆಲವರಿಗೆ ಪ್ಲೇಟ್ಲೆಟ್ಸು ತುಂಬ ಸಡನ್ನಾಗಿ ಕಮ್ಮಿ ಆಗುತ್ತದೆ. ಹಾಗೆಲ್ಲ ಬಂದರೆ ಕ್ಲಾಟ್ ಆಗೋದಿಲ್ಲ. ಆ ಥರ ಜನರಿಗೆ ಈ ಬ್ಲೀಡಿಂಗ್ ಜಾಸ್ತಿ ಆಗಲಿಕ್ಕೆ ಚಾನ್ಸಸ್ ಇದೆ. ಬೇರೊಂದು ರೀಸನ್ ಅಬಾರ್ಷನ್ ತನ್ನಷ್ಟಿಗೆ ಆಗುತ್ತದಲ್ಲ, ಅದು ಗೊತ್ತಾಗೋದಿಲ್ಲ, ಅವರೇ ಗೊತ್ತಾಗೋದಿಲ್ಲ ಅವರು ಪ್ರೆಗ್ನೆಂಟ್ ಆಯ್ತಂದ.
ಹೌದು.
ಅವರೇನಾದರೂ ಎಕ್ಸರ್ಟ್ ಮಾಡೋದು, ಕೆಲವೊಮ್ಮೆ ಅದಕ್ಕೆ ಏನಾದರೂ ತನ್ನಷ್ಟಿಗೆ ಒಳಗಿಂದ ಅಬೋರ್ಟ್ ಆಗಿ ಹೋಗ್ತದೆ. ಹಾಗೆ ಎಲ್ಲ ಕೂಡ ಬ್ಲೀಡಿಂಗ್ ಕೆಲವು ಟೈಮಲ್ಲಿ ಜಾಸ್ತಿ ಆಗಿ ಹೋಗ್ತದೆ. ಇದೆಲ್ಲ ಒಂದು ಬ್ಲೀಡಿಂಗಿಗೆ ರೀಸನ್ ಆಗಿ ಕಾಣುತ್ತದೆ. ಮತ್ತು ಕೆಲವರಿಗೆ ಒಂದು ಡೌಟ್ ಬರ್ತದೆ, ಫೈಬ್ರಾಯ್ಡ್ ಇದ್ದರೆ ಪ್ರೆಗ್ನೆಂಟ್ ಆಗುತ್ತದೆ ಆಗುವ ಇಲ್ಲೆಯಾ ಎಂದೆಲ್ಲ. ಅದು ಫೈಬ್ರಾಯ್ಡ್ ಇದ್ದರೆ ಕೂಡ ಅದು ಯಾವ ಪೊಸಿಷನ್ ಇರ್ತದೆ ಅಂತ ಒಂದು ಮ್ಯಾಟ್ರು. ಕೆಲವು ಪೊಸಿಷನಲ್ಲಿ ಇದ್ದರೆ ಅದು ಮಗು ಒಳಗೆ ಆದರೆ ಕೂಡ ಅದಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಕೆಲವು ಫೈಬ್ರಾಯ್ಡ್ಸು ಈ ಯೂಟ್ರಸ್ ಪ್ರೆಗ್ನೆಂಟ್ ಆಗುವಾಗ ಸ್ಟ್ರೆಚ್ ಆಗುತ್ತದಲ್ಲ, ಸ್ಟ್ರೆಚ್ ಆಗುವಾಗ ಇದು ಕೂಡ ಅದು ಸ್ಟ್ರೆಚ್ ಆಗಿ ಸ್ಟ್ರೆಚ್ ಆಗಿ ಅದು ತನ್ನಷ್ಟಿಗೆ ಸೈಜ್ ಕಮ್ಮಿ ಆಗಿ ಹೋಗ್ತದೆ. ಕೆಲವರಿಗೆ ಹಾಗೆ ಆಗುತ್ತದೆ. ಕೆಲವರಿಗೆ ಮಾತ್ರ ಅದು ಯಾವ ಲೇಯರಿಂದ, ಕೆಲವರಿಗೆ ಆ ಮಗು ಒಳಗೆ ಇರುವಾಗ ಕೂಡ ಮಗುವಿಗೆ ಕೂಡ ಫುಡ್ ಬೇಕು, ಈ ಫೈಬ್ರಾಯ್ಡ್ ಕೂಡ ನಮ್ಮ blood ತೆಗ್ತದೆ. ಅದಕ್ಕೆ ಫೈಬ್ರಾಯ್ಡ್, ಕೆಲವು ಫೈಬ್ರಾಯ್ಡ್ ತುಂಬ blood ತೆಗ್ತದೆ. ಅದಕ್ಕೆ ಕೆಲವರಿಗೆ ಫೈಬ್ರಾಯ್ಡ್ ಇರುವಾಗ ಅನೀಮಿಯಾ ಆಗುತ್ತದೆ. ಕೆಲವುದು ಪ್ರೆಗ್ನೆನ್ಸಿಯಲ್ಲಿ ಈ ಫೈಬ್ರಾಯ್ಡು ಬೇರೆ ಏನಾದರೂ ಗೆಡ್ಡೆ ಇದ್ದರೆ ಕೂಡ ಪ್ರಾಬ್ಲಮ್ ಏನೇ ಆಗೋದಿಲ್ಲ, ಮಗು ಸರಿಯಾಗಿ ಗ್ರೋ ಆಗಿ ಸರಿ ಆಗುತ್ತದೆ.
ಪ್ರಿಯ aasare TV ವೀಕ್ಷಕರೇ, ಮುಟ್ಟಿನ ಬಗ್ಗೆ, ಅದರಲ್ಲಿ ಆಗುವ ಏರುಪೇರುಗಳ ಬಗ್ಗೆ, ಯಾವೆಲ್ಲ ಸಮಸ್ಯೆಗಳು ಇದರಿಂದ ಉಂಟಾಗ್ತವೆ, ಈ ಅತಿಯಾದ ರಕ್ತಸ್ರಾವದಿಂದ ಅಥವಾ ಕಡಿಮೆ ರಕ್ತಸ್ರಾವದಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತವೆ ಅಂತೇಳಿ ಇವತ್ತಿನ ಈ ಸಂಚಿಕೆಯಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಇದರಿಂದ ನಿಮಗೆ ನಿಮ್ಮ ಆರೋಗ್ಯದಲ್ಲಿ ಇಂಥದ್ದೇ ಯಾವ ಸಮಸ್ಯೆ ಇರುವುದಾದರೆ ನೀವು ಇದರ ಬಗ್ಗೆ ಈ ದಿನದಲ್ಲಿ ತಿಳ್ಕೊಂಡು ಇದರ ಬಗ್ಗೆ ನೀವು ಮುಂದೆ ನಿಮ್ಗೆ ಏನಾಗಬೇಕು, ಯಾವ ರೀತಿ ಜೀವನದಲ್ಲಿ ನೀವು ತಿಳ್ಕೊಳ್ಬೇಕು ಅಂತೇಳಿ, ನೀವು ನಡೆಯಬೇಕು ಅಂತೇಳಿ ನೀವು ಇವತ್ತಿನ ದಿನದಲ್ಲಿ ತಿಳ್ಕೊಂಡಿದ್ದೀರಾ. ಅದನ್ನು ಸವಿವರವಾಗಿ ನಮ್ಮ ಮಧ್ಯದಲ್ಲಿ ಇವತ್ತು ತಿಳಿಸಿಕೊಟ್ಟ ಡಾಕ್ಟರ್ ಮರ್ಲಿನ್ ಸಾರಾ ಜಾನ್ ನಿಮಗೆ thanks ಡಾಕ್ಟ್ರೇ.
Thank you.
ಅದೇ ರೀತಿಯಲ್ಲಿ ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿ ತನಕ ನೀವು ವೀಕ್ಷಿಸ್ತಾ ಇರಿ aasare TV. ವಂದನೆಗಳು.